Hello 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 Uday gamer ಅವರೇ, ಹಲೋ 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 ಬ್ರೋ. ಈ ಸ್ಕ್ರೀನ್ ಯಾವ ಥರ ಕಾಣಿಸ್ತೈತೆ? ಮಂಜುನಾಥ್ ಚಾನಲ್ ಅವರೇ, ಹಾಯ್ ಬ್ರೋ, ನಮಸ್ತೆ, welcome to the live stream. Live stream ಚಿಕ್ಕದಾಗಿ ಕಾಣಿಸ್ತೈತೆ, ದೊಡ್ಡದಾಗಿ ಕಾಣಿಸ್ತೈತಾ? Hi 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 bro, Manjunath channel. Sandeep Sandeep ಅವರೇ, ಸದರ್ಶನ ಸಂದೀಪ್ ಅವರೇ, hi bro, welcome to the live stream. Sandeep Kumar ಅವರೇ, hi hi hi, welcome welcome to the live stream. Live stream ಯಾವ ಥರ bro? V G K B G K V G K C G K T G K ಯಾರು ಬ್ರೋ? ನಾನು ಒಬ್ಬನೇ ಬ್ರೋ ಇಲ್ಲಿರೋದು. Hi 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 tech gaming Kannada ಅವರೇ, welcome to the live stream. Start ಮಾಡ್ತೀನಿ bro. Uday gamer bro, live stream ಚಿಕ್ಕದಾಗಿ ಕಾಣಿಸ್ತೈತೆ ತಾನೆ, ಏನು ದೊಡ್ಡದಾಗಿ ಕಾಣಿಸ್ತೈತೆ? ಲಿವರಿ ಇದೆ ಬ್ರೋ ಈ ಸದ್ಯಕ್ಕೆ, ಸೋಮನಾಥ ನಾಳೆ ಚೇಂಜ್ ಮಾಡಬೇಕು. T G K T G K D G K. ಮತ್ತು ಬಾಯ್ಸ್, ಯಾರಾದರೂ ಲೈಕ್ ಮಾಡಲಿಲ್ಲದಿದ್ರೆ ಲೈಕ್ ಮಾಡಿರಿ, ಹೊಸಬ್ರ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಲೈವ್ ಸ್ಟ್ರೀಮ್ ಯಾವ ಥರ ಕಾಣಿಸ್ತೈತೆ ಹೇಳ್ರಿ ಫಸ್ಟು. ನನ್ನ ಅನಿಸಿಕೆ ಈ ಈ ಮ್ಯಾಚು ಚಿಕ್ಕದಾಗೆ ಕಾಣಿಸ್ತೈತೆ ಅಂತ. ಚಿಕ್ಕದಾಗಿ ಕಾಣಿಸ್ತೈತಾ ಲೈವ್ ಸ್ಟ್ರೀಮು? ನಾವೇ ನೋಡಂತ ಹೇಳ್ರಿ, ಗೊತ್ತಾಗತ್ತೆ. ಚಿಕ್ಕದಾಗಿ ಕಾಣಿಸಿದ್ರೆ ನಮಗೆ ಪ್ರಯೋಜನ ಇರಲ್ಲ, ಅದಕ್ಕೋಸ್ಕರ. ಯಾವ ಥರ ಕಾಣಿಸ್ತೈತೆ ಗುರು?
ಶಂಕರ್ ಗ್ಲಿಚ್ ಆಯಿತು. Hello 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 hello. Hi bro, Royal Gaming Kannada, welcome to the live stream. Hi hi ಎಲ್ಲರಿಗೂ. ಲೈವ್ ಸ್ಟ್ರೀಮ್ ಯಾವ ಥರ ಕಾಣಿಸ್ತೈತ್ರಪ್ಪ? ಚಿಕ್ಕದಾಗಿ ಕಾಣಿಸ್ತೈತೆ, ದೊಡ್ಡದಾಗಿ ಕಾಣಿಸ್ತೈತಾ? ಅದ್ರದ್ದೇ ಮತ್ತೆ ನೋಡ್ರಿ, ಮತ್ತೆ ಪ್ರಾಬ್ಲಮ್ ಆದಂಗೆ ಆಗ್ಬಿಡುತ್ತೆ. ಸ್ಟಾರ್ಟ್ ಬ್ರೋ, ಸ್ಟಾರ್ಟ್ ಮಾಡ್ತೀನಿ ಬ್ರೋ. ಲೈವ್ ಸ್ಟ್ರೀಮ್ ಯಾವ ಥರ ಚಿಕ್ಕದಾಗಿ ಕಾಣಿಸ್ತೈತಾ, ದೊಡ್ಡದಾಗಿ ಕಾಣಿಸ್ತೈತಾ ಬ್ರೋ? ಕ್ರೀ ಸ್ಕ್ರೀನ್ ಇರೋ ಸೈಜಿಗೆ ಕಾಣಿಸ್ತೈತಾ? ಅದರಲ್ಲಿ ನಾನು ಸ್ಟಾರ್ಟ್ ಮಾಡ್ತೀನಿ. ಲ ಗಂಟ್ಲು ಒಂಥರ ಮಾತಾಡೋಕ್ಕೆ ಗೊತ್ತಿಲ್ಲ ಗುರು. ಓಹೋ, ಸಿ ಜಿ ಕೆ ಅಂದರೆ ಕಾಲ್ ಕೆ ಜಿ ಗೇಮಿಂಗ್ ಕನ್ನಡ ಅವರಿಗೆ ನಮಸ್ತೆ. ಚಿಕ್ಕದಾಗಿ ಕಾಣಿಸ್ತೈತೆ ಅಥವಾ ಅಂದರೆ ರೀಸ್ಟಾರ್ಟ್ ಮಾಡಬೇಕು. ಈಗ ಎರಡನೇ ಸತಿ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿರೋದು. ಚಿಕ್ಕದಾಗಿ ಯಾಕೆ ಕಾಣುತ್ತೆ ಗುರು? ಯಾಕೆ ಯಾಕೆ ಈ ಥರ ಆಗುತ್ತೆ? ನಿನ್ನೆನೂ ಹಿಂಗೆ ಕೈ ಕೊಟ್ಟಿತ್ತು. ಒಂದೇ ಒಂದು ನಿಮಿಷ ತಡ್ರಿ, ಅದನ್ನ ದೊಡ್ಡದಾಗಿ ಮಾಡ್ಕೊಂಬಂದ್ಬಿಡ್ತೀನಿ.